ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸಂದೀಪ್. ಇವತ್ತು ನಾ ಏನು ಹೇಳ್ಕೊಂತೀನಿ ಅಂದ್ರೆ, ನಾ ಇವತ್ತು ಹೇಳ್ಕೊಂತೀನಿ ಹೊಸ್ದಾಗ ಒಂದು ಇನ್ನೊಂದು ರೂಮ್ ತೋರ್ಸ್ಕೊಂತೀನಿ. ಯಾಕಂದ್ರೆ ನಮ್ಮ ಬ್ರದರ್ ಒಬ್ಬರು ಕಮೆಂಟ್ ಮಾಡಿದ್ರು, ಏನಂದ್ರೆ ಇದಕ್ಕಿಂತ ಸ್ವಲ್ಪ ಚೀಪ್ ರೇಟ್ದಾಗ ಇದ್ದ ರೂಮ್ ಬಾಡಿಗೆ ತೋರ್ಸಂದು. ಯಾಕಂದ್ರೆ ಅವ್ರು ಕಮೆಂಟ್ ಮಾಡಿ ಭಾಳ ಹಿಂದಿನ ವಿಡಿಯೋದಾಗ ಕಮೆಂಟ್ ಮಾಡ್ರು. ಅದಕ್ಕೆ ಅವ್ರಿಗೆ ತೋರ್ಸೋ ಸಲಕ ನಾ ಇವತ್ತು ಮತ್ತೊಂದು ಹೊಸ ರೂಮ್ ತೋರ್ಸ್ಕೊಂತೀನಿ. ಯಾಕಂದ್ರೆ ಇದು ಸೀಟ್ ಮನೆ ಇರ್ತಾವ, ಅಂದ್ರೆ ಇದಕ್ಕೆ ಸ್ವಲ್ಪ ಆರು ಸಾವಿರ ರೂಪಾಯಿ ಬಾಡಿಗೆ ಇರ್ತಾವೆ, ಜಾಸ್ತಿ ಇದಕ್ಕೆ ರೇಟ್ ಇರಲ್ಲ. ಅಂದ್ರೆ ಡಿಪಾಸಿಟ್ ಹೆಚ್ಚಿಗೆ ಇರ್ತಾವೆ ಇವು. ಅಂದ್ರೆ ಜ ಲೋಕಲ್ ಮಂದಿ ಇರೋ ಅದಾವ. ಅಂದ್ರೆ ಚೀಪ್ ಅಂದ್ರೂ ಆರು ಸಾವಿರ ಮೇಲ್ಗಡೆ ಸಿಗ್ತಾವೆ. ಈಗ ಲಾಕ್ಡೌನ್ಗಿಂತ ಮುಂಚೆ ನಿಮ್ಗೆ ಸಿಗ್ತಿತ್ತು ಕಡಿಮೆದಾಗ ಮೂರುವರೆ ನಾಲ್ಕು ಸಾವಿರ ತನಕ ಸಿಗ್ತಿತ್ತು. ಆದ್ರೆ ಈಗ ಈಗಿಂದ ಪೊಸಿಷನ್ ನೋಡಿದ್ರೆ ಈಗ ಅಷ್ಟು ಕಡಿಮೆದಾಗ ಏನೂ ಸಿಗಲ್ಲ. ಐದೂವರೆ ಸಾವಿರ ಮೇಲೇನೆ ಸಿಗ್ತಾವೆ ನಿಮ್ಮ ರೂಮ್ ಯಾವ್ದು ಬೇಕಾದ್ರೆ. ಮತ್ತು ಇವು ಫ್ಯಾಮಿಲಿಗಳಿಗೆ, ಬ್ಯಾಚುಲರ್ಗಳಿಗೆ ಎಲ್ಲರಿಗೂ ಈ ರೂಮ್ಗಳು ಕೊಡ್ತಾರೆ ಅವರು. ಮತ್ತು ಇದಕ್ಕೆ ಡಿಪಾಸಿಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಇರ್ತದೆ, ಮತ್ತು ಆರು ಸಾವಿರ ರೂಪಾಯಿ ಬಾಡಿಗೆ ಇರ್ತದೆ. ಬರ್ರಿ, ನಾ ಈ ಮನೆಗಳ್ನ ನಿಮ್ಗೆ ತೋರಿಸ್ತೀನಿ, ಬರ್ರಿ ವಿಡಿಯೋದಾಗ ನೋಡ್ರಿ. ಈಗ ಬರ್ರಿ, ನಾವು ಆ ಲೊಕೇಶನ್ಗೆ ಈಗ ಆಲ್ರೆಡಿ ಬಂದಿದ್ದೆವು. ಇದು ನೋಡ್ರಿ, ಇದು ಹೊರಗಿನ ಲೊಕೇಶನ್ ಅದ, ಈ ಥರ ಇರ್ತದೆ. ಯಾಕಂದ್ರೆ ಇವೆಲ್ಲ ಸೀಟ್ ಮನೆಗಳು ಇರ್ತವೆ. ಯಾಕಂದ್ರೆ ಬರ್ರಿ ಈಗ ನಾ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಯಾಕಂದ್ರೆ ಎಲ್ಲ ನೀವು ಹೊರಗೆ ಟೂ ವೀಲರ್ ಮಾಡಿ ಪಾರ್ಕಿಂಗ್ ಮಾಡ್ಬೋದು. ಇಲ್ಲಿ ನೋಡ್ರಿ, ನಾನು ನಿಂತದ ಈಗ ಟೂ ವೀಲರ್. ಯಾಕಂದ್ರೆ ನಾವು ಇರೋದೇ ಇಲ್ಲೇ ಇರ್ತೇವೆ. ಈಗ ನಾವು ಭೀ ಆರು ಸಾವಿರ ರೂಪಾಯಿ ಕೊಟ್ಟು. ಇದು ನೋಡ್ರಿ, ನನ್ನ ಟೂ ವೀಲರ್ ಅದ. ಇಲ್ಲಿ ಹೊರಗೆ ಸ್ವಲ್ಪ ಯಾವ ಗಾಡಿಗಳು ಭೀ ನೀವು ಪಾರ್ಕ್ ಮಾಡ್ಬೋದು. ಮತ್ತು ಬರ್ರಿ, ನಾ ಈಗ ಮನೆ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಮೂರು ಮೂರು ನಾಲ್ಕು ಲೈನ್ ಹಿಂಗೆ ಮನೆಗಳು ಇರ್ತಾವೆ ಇವು. ನಾರ್ಮಲಾಗಿ ಎಲ್ಲ ಮನೆಗಳು ಇರೋ ಥರನೇ ಇರ್ತದೆ. ಬರ್ರಿ, ಈಗ ಈ ಮನೆ ನಿಮ್ಗೆ ತೋರಿಸ್ತೀನಿ ನೋಡ್ರಿ. ಯಾಕಂದ್ರೆ ಈ ಮನ್ಯಾಗ ನಾವೇ ಇದ್ದೀವಿ ಇರ್ಲಿಕ್ಕೆ. ಬರ್ರಿ, ಮನೆ ತೋರಿಸ್ತೀನಿ ನಿಮ್ಗೆ ಒಳಗೆ. ಇದು ನೋಡ್ರಿ, ಇದು ಹಾಲ್ ಥರ ಇರ್ತದೆ. ಅಂದ್ರೆ ಯಾರೇ ಗೆಸ್ಟ್ ಗಿಸ್ಟ್ ಬಂದ್ರಂದ್ರೆ ಅವರೆಲ್ಲ ಇಲ್ಲಿ ರೆಸ್ಟ್ ಮಾಡ್ಬೋದು. ಮತ್ತು ಆ ಕಡೆ ಒಳಗೆ ಒಂದು ರೂಮ್ ಇರ್ತದೆ. ಮತ್ತು ಈ ಕಡೆ ಒಳಗೆ ಬಂದ್ರಂದ್ರೆ ಈ ಕಡೆ ನೋಡ್ರಿ ಅಡ್ಗೆ ಮನೆ ಇರ್ತದೆ. ಅಡ್ಗೆ ಮನೆ ಮತ್ತು ಬಚ್ಚಲ ಮನೆ ಎಲ್ಲ ಒಂದು ಕಡೆ ಒಂದು ಸೈಡಿಗೆ ಇರ್ತದೆ. ಇದು ನೋಡ್ರಿ, ಇದು ಬಚ್ಚಲ ಮನೆ ಅದ. ನೀರು ಇರ್ತಾವೆ ಒಳಗೆ, ಅನ್ನೋಳು ಇರ್ತದೆ, ನೀರು ಟ್ವೆಂಟಿ ಫೋರ್ ಅವರ್ಸ್ ಇರ್ತಾವೆ. ಮತ್ತು ಇದೆಲ್ಲ ಕಿಚನ್ ರೂಮ್. ಇಲ್ಲಿ ನೋಡ್ರಿ, ನಮ್ಮ ಮನೆಯವ್ರು ಹಾಲು ಇಟ್ಟೋಗ್ಯಾರ, ಆದ್ರೆ ಹಾಲು ಉಕ್ಕುತ್ತಾವ. ಅದು ಗ್ಯಾಸಿಗೆ ಬಂದ್ ಮಾಡ್ದೆ, ಗ್ಯಾಸ್ ಬಂದ್ ಮಾಡಿ ಬರ್ರಿ, ನಾನು ನಿಮ್ಗೆ ಮತ್ತೊಂದು ಇನ್ನೊಂದು ರೂಮ್ ಅದಲ್ಲ ಅದು ತೋರಿಸ್ತೀನಿ. ಇದು ನೋಡ್ರಿ, ಇದು ಈ ಥರ ಹಿಂಗೆ ಕಾಣಿಸ್ತದೆ. ಅಂದ್ರೆ ಬ್ಯಾಸ್ಗೆ ಟೈಮ್ನಾಗ ಸ್ವಲ್ಪ ಬಕ್ಕು ತ್ರಾಸ ಆಗ್ತದೆ, ಯಾಕಂದ್ರೆ ಪೂರ ಗರಮ್ ಆಗ್ತದೆ ಮನೆಯೆಲ್ಲ. ಇದು ನೋಡ್ರಿ, ಇದೊಂದು ಈ ಥರ ಒಂದು ರೂಮ್ ಇರ್ತದೆ ಒಳಗೆ. ಇಲ್ಲಿ ನೀವು ಒಳಗೆ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೋದು. ಇಲ್ಲಿ ನೋಡ್ರಿ, ಇದು ಬಾತ್ರೂಮ್ ಇರ್ತದೆ ಒಳಗೆ. ಅಂದ್ರೆ ಬಾತ್ರೂಮ್ದಾಗೆ ನೀರು ಮತ್ತೆಲ್ಲ ಇರ್ತದೆ. ಬರ್ರಿ ನೋಡ್ರಿ, ನಾ ಇಡು ಹೆಂಗೆ ಅನ್ಸುತ್ತದ ಎಲ್ಲ ಹೇಳ್ರಿ ಮನೆ. ಇದಕ್ಕೆ ಆರು ಸಾವಿರ ಕೊಡಬೇಕು ಕೊಡಬಾರ್ದು ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಏನು ಹೆಚ್ಚಿಗೆ ಆಗಿದ್ರಿತ್ತಂದ್ರೆ ಭೀ ಅದು ಭೀ ಹೇಳ್ರಿ ನನಗೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಹುಡುಗರೆಲ್ಲ ಆಡ್ತಾವೆ ಹೊರಗೆ. ನಾ ಮಾಡ್ರಿ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಮ್ಮ ಮುಂದೆ ಹಾಕೋ ಎಲ್ಲ ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತದೆ. ಯಾಕಂದ್ರೆ ಈ ಭಾಳ ಕಷ್ಟಪಟ್ಟು ವಿಡಿಯೋ ಮಾಡ್ತೀನಿ, ನೀವು ಈಗ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂದ್ರೆ ಮುಂದೆ ಯಾವುದೇ ವಿಡಿಯೋ ಮಾಡೋಕೆ ನನಗೆ ಸ್ವಲ್ಪ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋ ಎಲ್ಲ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬಾಯ್ ಬಾಯ್.